ನಮಸ್ಕಾರ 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 ಕಣ ಕಣದಲ್ಲೂ ಕನ್ನಡ ಯಾಕೆ ಅಂತಂದ್ರೆ ನಾವು ಕರ್ನಾಟಕದಲ್ಲಿ ಹುಟ್ಟಿದೀವಿ ನಾನೊಬ್ಬ ಭಾರತೀಯ ಮನೆಯ ಒಳಗಡೆ ಹೋದಾಗ ಎಸ್ ಎಸ್ ಕೆಂಪೇಗೌಡರ ಕಮಿಂಗ್ ಸ್ಟ್ರೇಟ್ ಟು ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಜಾತಿ ಗಣತಿ ಮಾಡ್ತೀವಿ ಅಥವಾ ಜಾತಿದೊಂದು ಸರ್ವೆ ಅಂತ ಒಂದು ಸ್ಕೀಮ್ ಹಾಕೊಂಡು ಸರ್ವೆ ಮಾಡಕ್ಕೆ ಶುರು ಮಾಡಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡ್ಕೊತ ನಾನು ನಾನು ಮಾಡುವಂತೂ ಹೇಳಲ್ಲ ಮಾಡಬೇಡಿ ಅಂತ ಹೇಳಲ್ಲ ಐ ಆಮ್ ನೀದರ್ ಅಗೇನ್ಸ್ಟ್ ನೀರ್ ಫಾರ್ ಐ ಜಸ್ಟ್ ಮೇಂಟೈನ್ ಮಾಡಿದ್ರೆ ಮಾಡಲಿ ಅಂತ ನಾನು ಹೇಳ್ತೀನಿ ಮಾಡಿಲ್ಲ ಅಂದ್ರೂ ನನಗೇನು ನನಗೇನು ಅವಶ್ಯಕತೆ ಇಲ್ಲ ಬಟ್ ಜನಗಳಿಗೆ ಜನಗಳಿಗೆ ಒಂದಷ್ಟು ಅರ್ಥ ಆಗಬೇಕು ಈ ಸರ್ವೆ ನಲ್ಲಿ ಏನಾದರೂ ಇಡನ್ ಅಜೆಂಡಾ ಇಟ್ಕೊಂಡು ಇವರು ಮಾಡ್ತಾ ಇದ್ರು ಅನ್ನೋ ವಿಚಾರಕ್ಕೆ ಒಂದಷ್ಟು ಸ್ಪಷ್ಟೀಕರಣ ಸರ್ಕಾರ ಕೊಡಬೇಕಾಗಿದೆ ಜಾತಿ ಓಕೆ ಜಾತಿ ಅಂದ್ರೆ ಒಂದು ಲೈನ್ ಯಾವ ಜಾತಿ ಅಂತ ಕೇಳಿದ್ರೆ ನಮ್ಮ ಹೆಸರು ಕೇಳಿದ್ರೆ ಮುಗಿದಾಯ್ತು ಆಧಾರ್ ನಂಬರ್ ಹಾಕೊಂಡ್ರೆ ಮೂರ್ ಲೈನ್ ಅಲ್ಲಿ ಜಾತಿ ಮುಗಿದೋಗುತ್ತೆ ಬಟ್ ಇದ್ಯಾಕೋ ಸ್ಕೀಮು ಯಾಕೋ ಬೇರೆ ತರ ಯಾವ್ದೋ ದೊಡ್ಡ ಸ್ಕೀಮನ್ನ ಸರ್ಕಾರ ಹಾಕೊಂಡು ಜಾತಿಯನ್ನ ಹೆಸರಲ್ಲಿ ನಿಮ್ಮನ್ನ ಗುಬೆ ಮಾಡ್ತಾ ಇದೆಯಾ ಗೊತ್ತಿಲ್ಲ ನಾನು ಪರನೂ ಇಲ್ಲ ವಿರೋಧನೂ ಇಲ್ಲ ಮಾಡಿದ್ರು ಸಂತೋಷ ಮಾಡಿಲ್ಲ ಅಂದ್ರೂ ಸಂತೋಷ ಬಟ್ ಒಂದೇ ಒಂದೇನಂತಂದ್ರೆ ಈ ಡೇಟಾ ಬೇಸ್ ಇಂದ ಜನಗಳಿಗಾಗೋ ಉಪಯೋಗ ಏನು ಇದನ್ನ ಡೇಟಾಬೇಸ್ ಕ್ರಿಯೇಟ್ ಮಾಡೋದ್ರಿಂದ ಸರ್ಕಾರಕ್ಕೆ ಈ ಡೇಟಾಬೇಸ್ ಅನ್ನ ಮೇಂಟೈನ್ ಮಾಡಕ್ಕೆ ತಾಕತ್ತಿದ್ಯಾ ಬೇರೆ ಯಾರು ದುರುಪಯೋಗ ಮಾಡಲ್ವಾ ಒಂದಷ್ಟು ಕ್ವಶನ್ ಕೇಳ್ತೀನಿ ನೀವು ನಕ್ಕು ಬಿಡ್ತೀರಾ ಜಾತಿ ಜಾತಿ ಅಂತ ಕೇಳ ಜಾತಿ ಗಣತಿ ಅಂತ ಹೆಸರಲ್ಲಿ ಇವರು ಇಡೀ ನಿಮ್ಮ ಬ್ಲೂ ಪ್ರಿಂಟ್ ಅನ್ನ ಮಡ್ಕೊಂಡು ಮುಗೀತು ಕತೆ ಕತೆ ಮುಗಿಯಿತೆ ಆರಂಭದ ಮುನ್ನ ಲತೆ ಬಾಡಿ ಹೋಯಿತೆ ಹೂವಾಗುವ ಮುನ್ನ ಎಲ್ಲಿಗೆ ಪಯಣ ಯಾವುದೋ ದಾರಿ ಏಕಾಂಗಿ ಸಂಚಾರಿ ಏಕಾಂಗಿ ಸಂಚಾರಿ ಮಡದಿ ಮಕ್ಕಳು ಸ್ನೇಹಿತರನ್ನು ಡ್ಯಾಶ್ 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 ಮಾಡಿ ಹೆಚ್ಚು ಕಮ್ಮಿ ಅದೇ ಸ್ಥಿತಿಗೆ ಈ ಸರ್ವೆ ಹೋಗುತ್ತೆ ನನ್ನದೊಂದು ಸ್ಕೆಚ್ ಯಾಕೆ ಅಂತಂದ್ರೆ ಜಾತಿ ಗಣತಿ ಅಂದ್ರೆ ನಿಮ್ಮ ಹೆಸರು ಆಧಾರ್ ನಂಬರ್ ಯಾವ ಜಾತಿ ಅಂತ ಮೂರ್ ಕಾಲಂ ಮಾಡ್ಕೊಂಡ್ರೆ ಸಾಕು ಬಟ್ ಇವ್ರ ಹತ್ರ ಇರೋದು ಅರವತ್ತು ಲಿಸ್ಟ್ ಕೊಟ್ಟಿದ್ದಾರೆ ಓದ್ತೀನಿ ಒಂದೊಂದನ್ನೇ ಕೇಳಿಸ್ಕೊಳ್ಳಿ ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತದೆ ಜಾತಿ ಗಣತಿ ಮಾಡಕ್ ಅಥವಾ ಪ್ರತಿ ಒಂದು ಕುಟುಂಬದ ಬ್ಲೂ ಪ್ರಿಂಟ್ ನ ತಗೊಂಡು ನಿಮ್ಗಳನ್ನೇ ಮುಂದಿನ ದಿನಗಳಲ್ಲಿ ಪೊಲೀಸರು ಈ ಒಂದು ಏನು ಸರ್ವೆನ ಇದು ಜಾತಿ ಗಣತಿ ಸರ್ವೆ ಗುರು ನಿಮ್ಮ ಎಂಟರ್ ಹಣೆ ಬರದ ನಿಮ್ ಎಂಟೈರ್ ಬ್ಯಾಕ್ ಗ್ರೌಂಡ್ ನಿಮ್ ಎಂಟರ್ ಹಣೆ ಬರ ಮನೆ ಆಸ್ತಿ ಯಾವ ಜಾತಿ ಯಾವ ಧರ್ಮ ಯಾವ ಸ್ಕೂಲು ಮನೆ ಕುಟುಂಬದ ಹೆಸರು ಕ್ವಶನ್ ಇಲ್ಲಿ ಓದ್ತೀನಿ ಕೇಳಿಸ್ಕೊಳ್ಳಿ ಏನೇನ್ ಬರ್ಬೋದು ಜಾತಿ ಗಣತಿ ಅಂತಂದ್ರೆ ಹೆಸರು ಅಪ್ಪನ ಹೆಸರು ಆಧಾರ್ ನಂಬರು ನಿಮ್ಮ ಜಾತಿ ನಾಲ್ಕು ಕಾಲ ಇದು ಧರ್ಮನೂ ಹಾಕೊಂಡ್ಬಿಡ್ಲಿ ಐದು ಕಾಲ ಮಗದೋಗರು ಇಲ್ಲಿ ಅರವತ್ತು ಕಾಲಂ ಹಾಕಿದ್ದಾರೆ ಅರ್ ಅಂದ್ರೆ ಜಾತಿ ಗಣತಿಯನ್ನ ಹೆಸರಲ್ಲಿ ಸಿದ್ದರಾಮಯ್ಯನವರು ನಮ್ಮ ಎಲ್ಲರ ಆರು ಕೋಟಿ ಕನ್ನಡಿಗರ ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡ್ಕೊಂಡು ಇಡೀ ಸರ್ಕಾರ ನಿಮ್ಮ ಇನ್ಫಾರ್ಮೇಶನ್ ಮಾಡ್ಕೊಂಡು ಆಟಾಡಕ್ಕೆ ಏನಾದ್ರು ಹೊರಟಿದ್ಯಾ ಈ ಸರ್ಕಾರಗಳ ಮೇಲೆ ನನಗಂತೂ ನಂಬಿಕೆ ಇಲ್ಲ ಬಟ್ ಆದ್ರೂ ಇವ್ರು ಏನೇನ್ ಕೇಳಕ್ ಕೊಟ್ಟವ್ರೆ ಜಾತಿ ಗಣತಿಯನ್ನ ಹೆಸರಲ್ಲಿ ಕೇಳ್ತೀನಿ ನಿಮ್ಗೆ ಅರ್ಥ ಆಗ್ಬೇಕು ಈಗ ಸ್ವಾಮೀಜಿಗಳೆಲ್ಲ ಮೀಟಿಂಗ್ ಮಾಡ್ತಾ ಇದಾರೆ ಆ ಆ ಜಾತಿಯ ಸಮುದಾಯದ ನಾಯಕರ ಮೀಟಿಂಗ್ ಮಾಡ್ತಾ ಇದಾರೆ ಬಟ್ ಯಾರು ಇದನ್ನ ಡಿಸ್ಕಸ್ ಮಾಡ್ತಾ ಇಲ್ಲ ಏನ್ ಡಿಸ್ಕಸ್ ಮಾಡಬೇಕಾಗಿದೆ ಅದನ್ನ ಯಾರು ಮಾಡ್ತಾ ಇಲ್ಲ ಏ ಅಲ್ಲಿ ಕುರ್ಬಾ ಅಂತ ಬಳಸು ಅಲ್ಲಿ ಗೌಡ ಅಂತ ಬಳಸು ನೋ ಅದರ್ ದ್ಯಾನ್ ದಟ್ ದರ್ ಈಸ್ ಮೆನಿ ಥಿಂಗ್ಸ್ ವಾಟ್ ಗವರ್ಮೆಂಟ್ ಇಸ್ ಟೇಕಿಂಗ್ ನಿಮ್ಮ ಹತ್ರ ಇಡೀ ನಿಮ್ಮ ಅಣೇ ಬರ ಬ್ಲೂ ಪ್ರಿಂಟ್ ಇನ್ಫಾರ್ಮೇಶನ್ ಅನ್ನೇ ಈ ಸರ್ಕಾರ ಈ ಮೂಲಕ ತಗಣ ಕೊಟ್ಟಿದೆ ಜಸ್ಟ್ ನಾನು ಓದ್ತೀನಿ ಕೇಳಿಸ್ಕೊಳ್ಳಿ ನಿಮಗೆ ಸರಿ ಓಕೆ ಸರ್ವೆ ನಲ್ಲಿ ಅರವತ್ತು ಕ್ವಶನ್ ಇದೆ ಒಬ್ಬೊಬ್ಬರಿಗೆ ಅರವತ್ತು ಕ್ವಶನ್ ಸಿಗುತ್ತೆ ಏನಪ್ಪ ಅದು ಮನೆಯ ಮುಖ್ಯಸ್ಥನ ಹೆಸರು ಏನಿಗೆ ಬೇಕಾಗಿದೆ ಮನೆ ಮುಖ್ಯಸ್ಥನು ಮನೆಯ ಮುಖ್ಯಸ್ಥನ ಇನ್ಫಾರ್ಮೇಶನ್ ನಿಮ್ಗೆ ಏನು ಬೇಕಾಗಿದೆ ನೀವು ಜಾತಿ ಗಣತಿ ಅಂತ ಹೇಳೋರು ಬರೀ ಜಾತಿ ಬರೀ ಯಾವ ಜಾತಿ ಹೆಸರು ಆಧಾರ್ ನಂಬರ್ ತಗೊಂಡ್ರೆ ಆಯ್ತು ಇನ್ ಮಿಕ್ಕಿದ್ದೆಲ್ಲ ಆಧಾರ್ ನಂಬರ್ ಅಲ್ಲೇ ಎಲ್ಲಾ ಸಿಗುತ್ತೆ ಆಧಾರ್ ನಂಬರ್ ಹೊಡೆದ್ರೆ ನೀನ್ ಯಾವ ಜಾತಿ ಅಂತ ಮೆನ್ಷನ್ ಮಾಡ್ಕೊಂಡ್ರೆ ಸಾಕು ಆದರೆ ಸಿದ್ದರಾಮಯ್ಯ ಗೌರ್ಮೆಂಟ್ ಮನೆಯ ಮುಖ್ಯಸ್ಥನ ಹೆಸರು ಕೇಳ್ತಾರೆ ಗೊತ್ತಿಲ್ಲ ಓಕೆ ತಂದೆ ಹೆಸರು ಓಕೆ ತಾಯಿ ಹೆಸರು ಓಕೆ ಕೊಡೋಣ ಕುಟುಂಬದ ಕುಲ ಹೆಸರು ಕುಲದ ಹೆಸರು ಹಾಕಬೇಕು ಈಗ ನಮ್ಮದು ಕೊಡಗಳ್ಳಿನಲ್ಲಿ ದೊಡ್ಡ ಬೈ ನೋ ಕಣ್ಣಪ್ಪನವರ ದೊಡ್ಡ ಬೈರಪ್ಪನವರ ಮನೆ ಅಂತ ಕರೀತಾರೆ ಕುಲದ ಹೆಸರು ಹಾಕ್ಬೇಕು ಕುಲ ಕುಲ ಕುಲವೆಂದು ಒಡೆದ ನಿಮ್ಮ ಕುಲದ ನೆಲೆಯ ನೀನಾದರು ಬಲ್ಲಿರಾ ಕುಲ ಕುಲ ಕುಲವೆಂದು ಒಡೆದಾಡದಿರಿ ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಕುಳ್ದೆ ಹಾಕಬೇಕು ಇಲ್ಲಿ ಕೇಳಿದ ನೀವು ಜಾತಿ ಜಾತಿದೊಂದು ಕಾಲಮ್ ಇಟ್ಕೊಂಡ್ರೆ ಸಾಕು ಕುಳ್ದೆ ಸರಿ ಹಾಕ್ಬೇಕು ಓಕೆ ಮುಂದಕ್ಕೆ ಹೋಗೋಣ ಓಕೆ ಮುಂದೆ ಹೋಗೋಣ ಯಾರ್ದು ನಮ್ ಪಬ್ಲಿಕ್ ಟಿವಿ ರಂಗಂದು ಮುಂದೆ ಹೋಗೋಣ ಓಕೆ ಆ ಮನೆ ಕುಟುಂಬದ ಕುಲ ಹೆಸರು ಹಾಕ್ಬೇಕು ಮನೆಯ ವಿಳಾಸ ಆಧಾರ್ ಅಲ್ಲಿ ಬಿಸಾಕಿದೀವಿ ಅದನ್ನೇ ಲಿಂಕ್ ಮಾಡ್ಕೊಂಡ್ರೆ ಆಯ್ತು ಓಕೆ ಮೊಬೈಲ್ ಸಂಖ್ಯೆ ನಿಮ್ಗೆ ಯಾಕೆ ಬೇಕು ಮೊಬೈಲ್ ಸಂಖ್ಯೆ ಏನೋ ದುಡ್ಡು ಹಾಕ್ತೀರಾ ಗೂಗಲ್ ಪೇಮೆಂಟ್ ಹಾಕಲ್ಲ ಮೊಬೈಲ್ ನಂಬರ್ ಯಾಕೆ ಬೇಕು ನಿಮ್ಗೆ ಇಟ್ಸ್ ಬ್ರೀಚ್ ಆಫ್ ಪ್ರೈವೇಸಿ ಮಾನಿಟರ್ ಮಾಡಕ್ಕೆ ಇವೆಲ್ಲ ಏನಿಲ್ಲ ಜಾತಿಯನ್ನ ಹೆಸರಲ್ಲಿ ನಿಮ್ಗೆ ಎಂಟೈರ್ ಹಣೆ ಬರೋಣ ಈ ಸರ್ಕಾರ ತಗೊಂಡು ನಿಮ್ಮನ್ನು ಎಲ್ತವನ ಬಿಸಾಕ್ತಾರ ಗೊತ್ತಿಲ್ಲ ಏನೋ ಆಧಾರ್ ಸಂಖ್ಯೆ ಓಕೆ ಇದನ್ನೇನೋ ಕೊಡೋಣ ರೇಷನ್ ಕಾರ್ಡ್ ಸಂಖ್ಯೆ ಏನಕ್ಕೆ ಬೇಕು ನಿಮ್ಗೆ ಏನಾದ್ರೂ ಬೆನಿಫಿಟ್ಸ್ ಕೊಡ್ತೀರಾ ಅದೇ ಎಪ್ಪತ್ತೊಂಬತ್ತು ವರ್ಷ ಕಳೆದು ಸಾವಿರಾರು ಕೋಟಿ ಹಣ ಮಾಡ್ಕೊಂಡಿರೋ ಅಂತ ಭ್ರಷ್ಟ ರಾಜಕಾರಣಿಗಳ ಅಧಿಕಾರಿಗಳ ಮಧ್ಯದಲ್ಲಿ ಎಪ್ಪತ್ತೆಂಟು ವರ್ಷ ಆದರೂ ಐದು ಕೆಜಿ ಅಕ್ಕಿಗೆ ಹತ್ತು ಕೆ ಜಿ ಅಕ್ಕಿಗೆ ನಾವು ನಮ್ಮ ಜನ ಭಿಕ್ಷೆ ಇರ್ತಾರಲ್ಲ ಏನಕ್ಕೆ ಬೇಕಾಗಿದೆ ನಿಮ್ಗೆ ರೇಷನ್ ಕಾರ್ಡು ಮತದಾರರ ಗುರುತಿನ ಚೀಟಿ ಏನಕ್ಕೆ ಬೇಕು ಗುರು ನಿನಗೆ ಅಲ್ಲ ಗುರು ನಾ ನೀವು ಕೇಳ ನೀವು ಸರ್ವೆ ಮಾಡಕ್ಕೆ ಕೊಟ್ಟಿರೋದು ಜಾತಿ ಗಣ ದಿನ ಇಲ್ಲಿ ನಿನಗೆ ಅಹ್ ನೋಡ್ಕೊಲ್ಲ ಏನೋ ಇದೇನು ಬೇಕು ನಿನಗೆ ಓಟರ್ ಸೈಡ್ ಏನಕ್ಕೆ ಬೇಕು ಕುಟುಂಬದ ಒಟ್ಟು ಸದಸ್ಯರು ಏನು ಕೊಡ್ತೀಯಾ ಗುರು ರೇಷನ್ ಕೊಡ್ತೀಯಾ ಹಾಕ್ತೀಯಾ ಎಂತದಿಲ್ಲ ಏನಕ್ಕೆ ಬೇಕಾಗಿದೆ ನಿನಗೆ ಓಕೆ ಧರ್ಮ ಯಾವುದು ಓಕೆ ಗುರು ಈಗ ಧರ್ಮ ಅಂತ ಬರೆಸಿದಾಗ ನಾನು ಇಂಡಿಯನ್ ಅಂತ ಬರೆಸ್ತೀನಿ ಇಲ್ಲ ಇನ್ನೂ ಇನ್ನ ಮುಂದೆ ಹೋಗಿ ಕನ್ನಡಿಗ ಅಂತ ಬರ್ಸ್ತೀನಿ ಒಪ್ಕೊಂತೀರಾ ನಾನು ಮಲೆ ನನಗೆ ಧರ್ಮದಸ್ ಹೇಳಕ್ ಇಷ್ಟನೇ ಇಲ್ಲ ನಾನು ಕೊಡಲ್ಲ ಒಪ್ಕೊಳ್ತೀರಾ ವಿ ನೀಡ್ ಕ್ಲಾರಿಫಿಕೇಶನ್ ಸರ್ಕಾರ ಇದೆಲ್ಲ ಕ್ಲಾರಿಟಿ ಕೊಡಬೇಕು ಧರ್ಮದ ಹೆಸರು ಏನಂತ ಬರೆಸ್ಬೇಕು ಅಂತೇಳ ನಾನು ಕೊಡಲ್ಲಪ್ಪ ಅಥವಾ ಧರ್ಮದಸ್ ನಾನು ಹಿಂದೂ ನಾನು ಇಂಡಿಯನ್ ಅಂತ ಹೇಳ್ತೀನಿ ಬರ್ಕೊಳ್ತೀರಾ ನ್ ಆಗ್ಬಾರ್ದು ಅಥವಾ ಕನ್ನಡಿಗ ಅಂತ ಬರ್ಸ್ತೀನಿ ಬರ್ಕಂತೀರಾ ದೇ ಶುಡ್ ಬಿ ಎನಿ ಅಬ್ಜೆಕ್ಷನ್ ನಮ್ ಪ್ರಶ್ನೆ ನೀವ್ ಹಿಂದೂ ಅಂತ ಬರ್ಸೋದು ಮುಸ್ಲಿಂ ಅಂತ ಬರ್ಸೋದು ಕ್ರಿಶ್ಚಿಯನ್ ಅಂತ ಬರ್ಸೋದೋ ಬೇಡಪ್ಪ ನಾವ್ ಯಾವ್ದನ್ನ ಧರ್ಮನ ಜಾತಿನ ನಂಬದೇ ಇಲ್ಲ ಸೊ ಕಾಲಮ್ಮನ್ನ ವೇಕೆಂಟ್ ಇಡ್ತೀರಾ ವೇಕೆಂಟ್ ಆಗಿರ್ತೀರಾ ನಾವು ಜಾತಿನೂ ನಂಬಲ್ಲ ಧರ್ಮನೂ ನಂಬಲ್ಲ ಅಂತ ಅನ್ನೋದಾದ್ರೆ ಅಲ್ಲ ಅಂತವ್ರು ಇದಾರೆ ದ ಪೀಪಲ್ ಹೂ ಡೋಂಟ್ ಬಿಲೀವ್ ಇನ್ ಕ್ಯಾಸ್ಟ್ ಅಂಡ್ ರಿಲಿಜನ್ ಅಂತವ್ರ್ಗೆ ಏನ್ ಮಾಡ್ತೀರಾ ಓಕೆ ಧರ್ಮ ಆಯ್ತಾ ಧರ್ಮದಲ್ಲಿ ಏನಿಲ್ಲ ಒಂದಷ್ಟು ಜನ ಮುಸ್ಲಿಮು ಕ್ರಿಶ್ಚಿಯನ್ನು ಜೈನು ಅಂತ ಬರೀತಾರೆ ಇವ್ರು ಹಿಂದೂ ಅಂತ ಬರಿತಾರೆ ಗೊತ್ತಿಲ್ಲ ಈಗ ಲಿಂಗಾಯತರು ಹೇಳ್ತಾರೆ ನಾವು ಹಿಂದೂ ಧರ್ಮಕ್ಕೆ ಸೇರಲ್ಲ ಅಂತ ಮೀನ್ ದಿಸ್ ಇಸ್ ವಾಟ್ ದ ಕ್ಲೇಮ್ ಇಸ್ ಬಸವಣ್ಣನವರ ಅನುಯಾಯಿಗಳು ಹೇಳ್ತಾರೆ ಎಸ್ ವಿ ಡೋಂಟ್ ಬಿಲೀವ್ ಇನ್ ರಿಲಿಜನ್ ಅಂತ ಅದಕ್ಕೆ ಏನ್ ಮಾಡ್ತೀರಾ ಓಕೆ ಜಾತಿ ಉಪಜಾತಿ ಓಕೆ ಈ ಕಾಲ ಮೇಲೆ ಇದಕ್ಕೋಸ್ಕರ ನೀವು ಕೇಳ್ತಾ ಇರೋದು ಮಾಡ್ಕೊಳ್ಳಿ ಓಕೆ ಜಾತಿ ವರ್ಗ ಎಸ್ ಸಿ ಎಸ್ ಟಿ ಸಿ ಓಕೆ ಇದು ಆಲ್ಸೋ ಓಕೆ ಜಾತಿ ಪ್ರಮಾಣ ಪತ್ರ ಇದೆಯಾ ಇಲ್ಲ ಅಂದ್ರೆ ನೀವು ಫೇಕ್ ಕ್ರಿಯೇಟ್ ಮಾಡ್ಕೊತೀರಾ ಅಲ್ಲ ಈ ಪ್ರಶ್ನೆ ಆಗಬೇಕಾಗಿದೆ ಜಾತಿ ಪ್ರಮಾಣ ಪತ್ರ ಇದೆಯಾ ಅಂತಂದ್ರೆ ಇರಬಹುದು ಇಲ್ದ್ರೇನೆ ಇರಬಹುದು ಒಬ್ಬ ಕಾರ್ಡಲ್ಲಿ ಇರ್ತಾನಪ್ಪ ಅವನಿಗೆ ಯಾವುದು ಜಾತಿ ಪ್ರಮಾಣ ದಾಖಲೆನೇ ಇರಲ್ಲ ಅವನೇನ್ ಮಾಡಬೇಕು ಪ್ರಮಾಣ ಪತ್ರದ ಕಾಪಿ ನಿಮ್ಗೆ ಯಾಕೆ ಬೇಕು ಯಾಕೆ ನಿಮ್ಮ ಹತ್ರ ಡೇಟಾಬೇಸ್ ಅಲ್ಲಿ ಇರಲ್ವಾ ಅದು ಜನ್ಮ ದಿನಾಂಕ ತಗೊಂಡು ತಗೊಂಡು ಹಾಳಾಗಿ ಹೋಗಿ ಓಕೆ ಎಷ್ಟು ಅಲ್ರಿ ಕೊಟ್ಟ ಮೇಲೆ ಕೊಟ್ಟಾದ್ಮೇಲೆ ಅರ್ಥ ಆಗಲ್ವಾ ಕಾಮನ್ ಸೆನ್ಸ್ ಅಲ್ವಾ ಈ ಕ್ವಶನ್ ರೆಡಿ ಮಾಡ್ದವ್ ಯಾವನು ಯಾವ ಐ ಎ ಎಸ್ ಆಫೀಸರು ಓಕೆ ಲಿಂಗ ಪುರುಷ ಸ್ತ್ರೀ ಇತರೆ ಓಕೆ ಅದನ್ನ ತಗೊಂಡು ಏನ್ ಮಾಡ್ತೀರಾ ಏನೋ ಗೊತ್ತಿಲ್ಲ ಅಲ್ಲ ವಿ ನೀಡ್ ಎಕ್ಸ್ಪ್ಲನೇಷನ್ ತಗೊಂಡು ಏನ್ ಮಾಡ್ತೀರಾ ಓಕೆ ವೈವಾಹಿಕ ಸ್ಥಿತಿ ಮದ್ವೆ ಆಗಿದ್ಯಾ ಮದ್ವೆ ಆಗಿಲ್ಲ ಓಕೆ ಗುರು ಮದ್ವೆ ಆಗಿರೋರು ಇದ್ರೆ ಮದ್ವೆ ಆಗಿದ್ದವರು ಇದಾರೆ ಲಿವಿಂಗ್ ರಿಲೇಶನ್ಶಿಪ್ ಇರೋರು ಇಲ್ಲೇ ಇಲ್ಲ ಇಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ಈಸ್ ಆಲ್ಸೋ ಎ ಲೀಗಲ್ ಇಲ್ಲ ಇಲ್ಲಿ ಯಾಕೆ ಹಾಕಿಲ್ಲ ಸುಪ್ರೀಂ ಕೋರ್ಟ್ ಹೇಳಿದೆ ಲಿವ್ ಇನ್ ರಿಲೇಶನ್ಶಿಪ್ ಇಸ್ ಲೀಗಲಿ ಓಕೆ ವ್ಯಾಲಿಡ್ ಅಂತ ಅಲ್ಲಿ ಇಲ್ಲೇ ಇಲ್ಲ ಏನಂತ ಹಾಕಿದ್ರ ವೈವಾಹಿಕ ಸ್ಥಿತಿ ಎಂತದ್ ಹಾಕಿಲ್ಲ ನನ್ಗೆ ಗರ್ಲ್ ಫ್ರೆಂಡ್ ಇದಾರಪ್ಪ ಅಥವಾ ಬಾಯ್ ಫ್ರೆಂಡ್ ಇದಾರೆ ಅವರು ಜಸ್ಟ್ ಟಾಕಿಂಗ್ ವೆನ್ ಇಸ್ ಡಿಸೈನ್ ಮಾಡ್ತೀರಾ ವಿದ್ಯಾಭ್ಯಾಸದ ಮಠ ಏನ್ ಮಠ ಚಟ್ಟ ನಮ್ ನಾವು ವಿದ್ಯಾಭ್ಯಾಸ ಕಟ್ಕೊಂಡು ಏನು ನಿರುದ್ಯೋಗ ತಾಂಡವಾಡ್ತಾ ಇದೆಯಾ ವಿದ್ಯಾಭ್ಯಾಸ ತಗೊಂಡು ಸರ್ವೆ ತಗೊಂಡು ಏನ್ ಮಾಡ್ತೀರಾ ವಿ ನೀಡ್ ಎಕ್ಸ್ಪ್ಲೇನೇಷನ್ ತಗೊಂಡು ಏನಾದ್ರು ಬೆನಿಫಿಟ್ ಹಂಗಿರ ಕೊಡ್ತೀವಿ ಸುಮ್ ಸುಮ್ನೆ ಡೇಟಾಬೇಸ್ ನಿಮಗೆ ಕೊಟ್ಟು ನೀವು ಆಧಾರ್ ಇದೆ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ಪೊಲೀಸ್ ಸ್ಟೇಷನ್ ಆರ್ ಇದೆ ಈ ಆಧಾರ್ ಆಧಾರ್ ಬಿಲ್ಡಿಂಗ್ ಅಲ್ಲಿ ಆರ್ಡ್ ಡಿಸ್ಕ್ ಗಳನ್ನೇ ಎಫ್ ಆರ್ ಆಯ್ತು ಇಲ್ಲಿಂದ ಕೊಡಗೇಳಿಯಿಂದ ಆಧಾರ್ ಇದಕ್ಕೆ ಸಿ ಐ ಹೋಯ್ತು ಏನಾಯ್ತೋ ಗೊತ್ತಿಲ್ಲ ನನ್ಗೆ ಗೊತ್ತಾಗಿದ್ದ ಪ್ರಕಾರ ಐವತ್ತು ಸಾವಿರ ಕೋಟಿಗೆ ಆಧಾರ್ ಡೇಟಾ ಬೇಸ್ ಅನ್ನ ಮಾರಾಟ ಮಾಡ್ಕೊಂಡ್ರಂತೆ ಪೊಲೀಸ್ವರೆಗೂ ಕಾಸು ಕೊಟ್ಟವ್ರೆ ಆ ಆಧಾರ್ ಹ್ಯಾಕ್ ಆಗಿದ್ದು ಯಾರು ಅಂತ ಇದ್ರ ತನಿಖೆನೆ ಆಗಿಲ್ಲ ಯಾರು ಏನಾಯ್ತು ಸಿ ಐ ಡಿ ಹತ್ರ ಇದೆ ಇದುವರೆಗೂ ಏನು ಮಾಡಿಲ್ಲ ಡೇಟಾ ಬೇಸ್ ತಗೊಂಡು ಯಾವನ ಆದ್ರೂ ಹ್ಯಾಕ್ ಮಾಡ್ಕೊಂಡ್ರೇನೋ ಅಥವಾ ನಿಮ್ಮ ಆಫೀಸರ್ಗಳೇ ನಿಮ್ಮ ಅಧಿಕಾರಿಗಳೇ ಅದನ್ನ ಹ್ಯಾಕ್ ಮಾಡಕ್ಕೆ ಬಿಟ್ರೇನೋ ಕದ್ಕೊಂಡು ಹೋದ್ರೇನೋ ಅದು ಬೇರೆ ದೇಶಗಳ ಶತ್ರು ರಾಷ್ಟ್ರಗಳ ಕೈ ಸಿಕ್ಕಾಕಂಡ್ರೇನೋ ಏನ್ ಮಾಡ್ಬೇಕು ಇದೆಲ್ಲ ಬ್ಲೂ ಪ್ರಿಂಟ್ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಒಂದು ವ್ಯಕ್ತಿಯ ಸಂಪೂರ್ಣ ಬ್ಲೂ ಪ್ರಿಂಟ್ ಅನ್ನ ಸಿದ್ದರಾಮಯ್ಯ ಸರ್ಕಾರ ತಗೊಂಡ ಕೊಟ್ಟಿದೆ ಇದನ್ನ ಸ್ಟೋರೇಜ್ ಮಾಡಿ ಯಾಕಿದಂಗೆ ನೋಡಕ್ಕೆ ನಿಮ್ಗೆ ಕೆಪಾಸಿಟಿ ಇದೆಯಾ ಗೊತ್ತಿಲ್ಲ ನಾಳೆ ದಿವಸ ನಿಮ್ ಪೊಲೀಸವರು ತನಿಖೆ ಅನ್ನೋ ಹೆಸರಲ್ಲಿ ಈ ಡೇಟಾಬೇಸ್ನ ದುರ್ಬಳಕೆ ಮಾಡ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ ನನಗೆ ಗೊತ್ತಿಲ್ಲ ಕೊಡಿ ವಿದ್ಯಾಭ್ಯಾಸ ಮಠ ಏನ್ ಮಠ ನಿಮ್ಮ ಚಟ್ಟ ಓಕೆ ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು ಏನ್ ಮಾಡ್ತೀರಾ ಪೇಪರ್ ಕೊಡ್ತೀರಾ ಓದಕ್ಕೆ ಓದಕ್ಕೆ ಬರೆಯಕ್ಕೆ ಬರಂಗಿದ್ರೆ ಬೆಳಗ್ಗೆ ಹೋದ್ ಫ್ರೀಯಾಗಿ ಪೇಪರ್ ಕೊಡ್ತೀರಾ ಕೊಡಲ್ಲ ಕೇಳ್ತೀರ ಇದನ್ನ ಶಾಲೆಯ ಪ್ರಕಾರ ಸರ್ಕಾರಿ ಕ್ಯಾಸಿಗೆ ಅಂದ್ರೆ ನಾನ್ ನಾನು ಪ್ರೈವೇಟ್ ಸ್ಕೂಲಲ್ಲಿ ಅಲ್ಲಿ ಅಹ್ ಗೌರ್ಮೆಂಟ್ ಸ್ಕೂಲ್ ಅಲ್ಲಿ ಓದಿನ ಹಂಗಾರೆ ಆಯ್ತಪ್ಪ ಗೌರ್ಮೆಂಟ್ ಸ್ಕೂಲ್ ಅಂತಾನೆ ಕೊಟ್ಟ ಇವತ್ತು ನಲ್ವತ್ತೊಂದ್ ಸಾವಿರ ಗೌರ್ಮೆಂಟ್ ಸ್ಕೂಲ್ಗಳು ಬಿದ್ದೋಗ ಸ್ಥಿತಿ ಇದ್ದಾರೆ ಬದಲಾವಣೆ ಮಾಡ್ಬಿಡ್ತೀರಾ ಎಂತದಿಲ್ಲ ನಿಮ್ಮ ಮನೆ ಹಾಳ ಮನೆಯ ಮುಖ್ಯನ ಉದ್ಯೋಗ ಏನು ಬೆಳಗ್ಗೆ ಟೀ ಕುಡ್ಕೊಂಡು ಟೈಮ್ ಪಾಸ್ ಮಾಡ್ತಾನೆ ಹಂಗ್ ಬರಿಬೋದಾ ಏನ್ ಗೊತ್ತಿಲ್ಲ ಯಾಕಂದ್ರೆ ಸುಮಾರು ಜನ ಕೆಲ್ಸನೇ ಇಲ್ಲ ಕೆಲ್ಸವಿಲ್ಲ ನಿರುದ್ಯೋಗಿ ಅಂತ ಕೆಲಸ ಕೊಡ್ತೀರಾ ಅದು ಕೊಡಕ್ ನಿಮ್ ಕೆಪ್ಯಾಸಿಟಿ ಇಲ್ಲ ಓಕೆ ಎಷ್ಟು ಜನರು ಉದ್ಯೋಗಗಳಿದ್ದಾರೆ ಓಕೆ ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ ಅದನ್ನು ಕೇಳ್ಬೇಕಲ್ಲ ನೀವು ಉದ್ಯೋಗಗಳಿದ್ದಾರೆ ಅಂದ್ಮೇಲೆ ನಿರುದ್ಯೋಗಿಗಳು ಕೇಳ್ಬೇಕಲ್ಲ ಸುಮಾರು ಜನ ಎಲ್ಲಾ ಮನೆಯಲ್ಲಿ ವೇಸ್ಟ್ ಪಾರ್ಟಿಗಳ ಜಾಸ್ತಿ ಇರೋದು ವೇಸ್ಟ್ ಪಾರ್ಟಿಗಳು ಎಷ್ಟು ಜನ ಇರೋದು ಯಾಕೆ ಕೇಳಿಲ್ಲ ನೀವು ಓಕೆ ಕೆಲಸದ ಪ್ರಕಾರ ಸರ್ಕಾರಿ ಅಂದ್ರೆ ನೀವು ಪ್ರೈವೇಟ್ ಕೆಲ್ಸನಾ ಸರ್ಕಾರಿ ಕೆಲ್ಸನ ಅಂತ ಸರ್ಕಾರಿ ಕೆಲಸ ಅಂದ್ರೆ ಮನೆ ಸಿಕ್ಕಾಪಟ್ಟೆ ಲಂಚ ಇರ್ತದಂತ ಪ್ರೈವೇಟ್ ಕೆಲಸ ಅಂದ್ರೆ ಬರೀ ಟ್ಯಾಕ್ಸ್ ಕೊಂಡು ಮುಂಡೆ ಒಲೆ ಮಲ್ಕೊಂಡಿರ್ತಾವ ಬೀರ್ ಓಡ್ಕೊಂಡು ಅಂತ ಓಕೆ ಆಮೇಲೆ ಇನ್ನೊಂದು ನಿರುದ್ಯೋಗಿಗಳು ಓ ಫೆಂಟಾಸ್ಟಿಕ್ ಏನ್ ಕೆಲಸ ಕೊಡ್ತೀರಾ ನಮ್ಗೆ ಇಪ್ಪ ಇಪ್ಪ ಇಪ್ಪತ್ತ ಒಂಬತ್ತನೇದು ನಿರುದ್ಯೋಗಿಗಳು ಇದಾರ ಇದಾರೆ ಗುರು ಯಾಕಿಲ್ಲ ಯಾಕಿಲ್ಲ ನಿರುದ್ಯೋಗಿಗಳು ಇದಾರೆ ಕೆಲಸ ಕೊಡ್ತೀರಾ ಮೊದ್ಲು ಕೆಲ್ಸಾನೇ ಕ್ರಿಯೇಟ್ ಮಾಡಲ್ಲ ಸುಮ್ನೆ ಡೇಟಾ ಬೇಸ್ ತಗೊಂಡು ಏನ್ ಮಾಡ್ತೀರಾ ಅಂದ್ರೆ ಯಾರ್ಗನ ಚೈನೀಸ್ ಅವ್ರಿಗೋ ಬೇರೆ ಯಾರ್ಗನ ಮಾರಾಟ ಮಾಡ್ಕನಕ ದಿನಸಿ ಆದಾಯ ಅಂದ್ರೆ ಎಷ್ಟು ದುಡ್ ದುಡ್ ಸಂಪಾದನೆ ಮಾಡ್ತೀರಾ ಅಂತ ತಿಂಗಳ ಆದಾಯ ಎಷ್ಟಿದೆ ಅಂತ ತಿಂಗಳ ಖರ್ಚು ಎಷ್ಟು ಖರ್ಚು ಮಾಡ್ತೀರಾ ಅಂತ ಸಾಲ ಇದೆಯಾ ಡೆಫಿನೆಟ್ಲಿ ಇದೆ ಅಂತ ಎಲ್ಲರೂ ಬರೀತಾರೆ ಯಾಕಂದ್ರೆ ಇವ್ರು ತಿಳಿಸ್ತಾರಲ್ಲ ಸಾಲ ಇದೆಯಾ ಅಂದ್ರೆ ಸಾಲ ಲಕ್ಕಿ ಜಾತಿ ಗಣಿತ ಸಿದ್ದರಾಮಯ್ಯನವರ ಈ ಬ್ಲೂ ಪ್ರಿಂಟ್ ಸ್ಕ್ಯಾಮ್ ಇದೆಯಲ್ಲ ಗೊತ್ತಿಲ್ಲ ಯಾರ್ಯಾರು ಅರ್ಥ ಆಗಿದೆ ಅಂತ ಆಮೇಲೆ ತಿಂಗಳ ಆದಾಯ ಏನು ತಿಂಗ್ಳು ಖರ್ಚೇನು ಏನು ಹಂಗ ಖರ್ಚು ಜಾಸ್ತಿ ಮಾಡ್ತಾರೆ ನಮ್ಗೆ ದುಡ್ಡು ಕೊಡ್ತೀರಾ ನೀವು ಎಂತದಿಲ್ಲ ಓಕೆ ಸಾಲ ಅಲ್ಲ ಇದ್ಯಾ ಇದೇ ತಿರ್ಸ್ತೀರಾ ಸಿದ್ದರಾಮಯ್ಯ ಅವರ ಮೋದಿ ಅವರ ನೀವು ತೀರ್ಸ್ತೀರಾ ನೀವು ತೀರ್ಸಲ್ಲ ಸುಮ್ನೆ ಕೇಳೋದಷ್ಟೇ ಇದು ಇದೆಯಪ್ಪ ಕೇಳಿ ಬರ್ಕೊಳ್ಳಿ ಓಕೆ ಬಿ ಪಿ ಎಲ್ ಕಾರ್ಡ್ ಇದೆಯಾ ಓಕೆ ಏನೋ ಬಿ ಪಿ ಎಲ್ ಕಾರ್ಡ್ ತಗೊಂಡ್ ಏನ್ ಮಾಡ್ತೀರಾ ಅಲ್ಲ ಗ್ರೋ ಏನಿದೆ ಕ್ವಶನರಿ ಇದೆಯ ತಮಾಷೆ ಅನ್ಸುತ್ತಲ್ಲ ಗರು ಜಾತಿ ಧರ್ಮನ ಹೆಸರಲ್ಲಿ ಜಾತಿ ಗಣತಿ ಹೆಸರಲ್ಲಿ ಒಬ್ಬ ವ್ಯಕ್ತಿಯ ಬ್ಲೂ ಪ್ರಿಂಟ್ ಅನ್ನ ತಗೊಂಡು ಏನ್ ಮಾಡ ಸಿದ್ದರಾಮಯ್ಯ ಸರ್ಕಾರ ಪಿಂಚಣಿ ಬರುತ್ತಿದ್ಯಾ ಬಂದಿಲ್ಲ ಅಂದ ಕೊಡ್ತೀಯಾ ಓಕೆ ಒಟ್ಟು ಜಮೀನೇನು ರಾಜಕಾರಣಿಗಳು ಅಧಿಕಾರಿಗಳು ಸಾರ್ ಕೋಟಿ ಏನೋ ಏನೋ ಇದು ಐ ತಿಂಕ್ ಬೇನಾಮಿಲ್ ಮಾಡ್ಕೊಂಡವ್ರ ನೀವೇ ಹೇಳಲ್ಲ ನಾವೇ ಹೇಳ್ಬೇಕಾ ಒಟ್ಟು ಜಮೀನು ಎಷ್ಟಿದೆ ಅಂತ ಏನಕ್ಕೆ ಅದನ್ನ ಏನಾದ್ರು ಅಕ್ವೈರ್ ಮಾಡ್ಕೊಂಡು ಕೆ ಡಿ ವಿ ಅಕ್ವೈರ್ ಮಾಡೋದು ಅಂದ್ರೆ ಸ್ಕ್ಯಾಮ್ ಅಲ್ಲೇ ರೆಡಿ ಆಗ್ಬಿಡುತ್ತೆ ಏ ಇವ್ರ ಜಮೀನ ಅಕ್ವೈರ್ ಮಾಡಿ ನೋಡ್ರಿ ಏನೇನ್ ಕೇಳ್ತಾರೆ ಸಿದ್ದರಾಮಯ್ಯ ಸರ್ಕಾರ ಮೋಸ್ಟ್ಲಿ ಫುಲ್ ಸ್ಕ್ಯಾಮ್ ನಿಮ್ಗೆ ಪೂರ್ತಿ ಬ್ಲೂ ಪ್ರಿಂಟ್ ತಗೊಂಡು ನಿಮಗೆ ಸ್ಟೇಜ್ ಸ್ಟೇಜ್ ಅಲ್ಲಿ ಗುಡ್ನೈಕೆ ಓಕೆ ಒಟ್ಟು ಜಮೀನು ಇಷ್ಟಿದೆ ಹೇಳ್ಬೇಕಂತೆ ಓಕೆ ಕೃಷಿ ಜಮೀನ ವಾಸ ಜಮೀನ ಇಂಡಸ್ಟ್ರಿಯಲ್ ಜಮೀನ ಅದನ್ನು ಹೇಳ್ಬೇಕಂತೆ ಸೊ ಒಂದು ದೊಡ್ಡ ಪೊಲೀಸರನ್ನ ಬಿಟ್ಟು ಇಂಟ್ರಾಗೇಷನ್ ಮಾಡಿ ಯಾವ ಇನ್ಫಾರ್ಮೇಶನ್ ತಗೊಳ್ಳೋ ಸರ್ಕಾರ ಜಾತಿಯನ್ನ ಹೆಸರಲ್ಲಿ ನಿಮಗೆ ಟೋಪಿ ಹಾಕಿ ಫುಲ್ ಇನ್ಫಾರ್ಮೇಶನ್ ಹೊಡ್ಕೊಂತ ಇದೆ ಕುಡಿಕ್ ಕುಡಿ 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 ನಾನು ಇಂಜೆಕ್ಷನ್ ಕರೋನಾಗ ಇಂಜೆಕ್ಷನ್ ತಗೊಬೇಕಾರೆ ನಾನು ತಗೊಂಡಿಲ್ಲ ಎಲ್ಲರೂ ತಗೊಂಡ್ರ ಇವತ್ತು ಎಂಟೈರ್ ಇವತ್ತು ಇವತ್ತು ಡಾಕ್ಟರ್ಸ್ ಪ್ಯಾರಾಡೈಸ್ ಹೇಳುತ್ತೆ ಎಂಟೈರ್ ಬ್ಲಡ್ ಎಸ್ ಬಿನ್ ಕಂಟಾಮಿನೇಟೆಡ್ ಅಂತ ಈ ಒಂದು ವ್ಯಾಕ್ಸಿನೇಷನ್ ಇಂದ ಅಂತ ಕ್ಲೇಮ್ಸ್ ಇದೆ ಗೊತ್ತಾ ನಿಮ್ಗೆ ನಾನು ತಗೋ ಇಲ್ಲ ನನಗೆ ಗೊತ್ತು ಇವರೆಲ್ಲ ಟೋಪಿ ಹಾಕೋರ್ ಅಂತ ನೀವು ಬೇಕಾದ್ರೆ ಹಾಕ್ಸ್ಕೊಳ್ಳಿ ಒಟ್ಟು ಕೃಷಿ ಜಮೀನು ಏನು ಕೃಷಿ ಮತ್ತೆ ಇದು ಬಳಕೆ ಜಮೀನ ಓಕೆ ಅದಾಯ್ತಾ ಮನೆ ಸ್ವಂತದ ಬಾಡಿಗೆದ ಓಕೆ ಬಾಡಿಗೆ ಮನೆ ಇದ್ರೆ ಸ್ವಂತ ಮನೆ ಕೊಡ್ತೀರಾ ಅದನ್ನು ಕೇಳ್ತಾ ಇದ್ದೀರಾ ಮನೆಯ ಪ್ರಕಾರ ಕಟ್ಟ ಪಕ್ಕ ಕಚ್ಚಾ ಪಕ್ಕ ಮನೆಯ ಪ್ರಕಾರ ಕಚ್ಚಾ ಪಕ್ಕ ಅಂದ್ರೆ ಅರ್ಧಂಬರ್ಧ ಮನೆ ಕಟ್ಟಿದ್ರೆ ಪೂರ್ತಿ ಮನೆ ಕಟ್ಟಿದ್ರ ಆಯ್ತು ಅರ್ಧಂಬರ್ಧ ಮನೆ ಕಟ್ಟಿದ್ರೆ ಪೂರ್ತಿ ಫಿನಿಶ್ ಮಾಡಕ್ಕೆ ಕಾಸು ಕೊಡ್ತೀರಾ ಸಿದ್ದರಾಮಯ್ಯ ಕೊಡಲ್ಲ ಓಕೆ ವಿದ್ಯುತ್ ಸಂಪರ್ಕ ಇದೆಯಾ ಇಲ್ಲ ಓಕೆ ದೀಪ ಹಚ್ಕೊಂತಾರ ಇಲ್ಲ ಅಂದ್ರೆ ವಿದ್ಯುತ್ ಸಂಪರ್ಕ ಬು ಉಚಿತವಾಗಿ ಕೊಡ್ತೀರಾ ಮತ್ತೆ ಯಾಕೆ ಕೇಳ್ತಾ ಇದ್ದೀರಾ ಓಕೆ ಆಮೇಲೆ ಕುಡಿಯುವ ನೀರಿನ ಮೂಲ ಬಾವಿ ಗಲೀಜು ಏನ್ ಹೇಳ್ಬೇಕು ನಿಮ್ಗೆ ನಾವು ನೀವೇ ಕೊಡ್ತಾರ ಕಾವೇರಿ ಬೆಂಗಳೂರಲ್ಲಿ ಬೇರೆ ಕಡೆ ಕೆರೆ ಕುಂಟೆ ಏನೋ ಒಂದ್ ಇರ್ತದೆ ಅದ್ ಯಾಕೆ ಬೇಕು ನಿಮ್ಗೆ ಆ ಆ ಕೆರೆ ಕುಂಟೆಗಳನ್ನೆಲ್ಲ ಕದ್ದು ಮಾರಾಡಿ ತಿನ್ಬಿಟ್ಟಿದ್ದೀರಾ ಈಗ ಅದ್ರ ಬಗ್ಗೆ ಯಾಕೆ ಕೇಳ್ತೀರಾ ಶೌಚಾಲಯ ಇದೆಯಾ ಇಲ್ಲ ಶೌಚಾಲಯ ಶೌಚಾಲಯನ ಕಟ್ಸ್ಕೊಡ್ತೀರಾ ಕೇಳಿದಾರ ಇಲ್ಲಿ ಶೌಚಾಲಯ ಇದೆಯಾ ಇಲ್ಲ ಹೇಳ್ಬೇಕಂತೆ ಇಲ್ಲ ಅಂದ್ರೆ ದಯಮಾಡಿ ಕಟ್ಟಿಸ್ಕೊಡಿ ಸುಮ್ ಸುಮ್ಮನೆ ಬೇಸ್ ತಗೊಂಡು ನಾವು ಬೈಲಲ್ಲಿ ಹೋಗೋದನ್ನ ಯಾಕೆ ರೆಕಾರ್ಡ್ ತಗೊತೀರಾ ಅಕಸ್ಮಾತ್ ನಾನು ಬೈಲಲ್ಲಿ ಹೋಗ್ತೀನಿ ಅಂತ ಬರ್ದಿರ್ತಿಕ್ಳೆ ಅದನ್ನ ಇವಾಗ ರೆಕಾರ್ಡ್ ಮಾಡ್ಕೊಬೇಕು ಅಲ್ಲಿಗೆ ಇಡೀ ವ್ಯವಸ್ಥೆ ಗೊತ್ತಾಗುತ್ತೆ ನಾನು ಬೈಲಲ್ಲಿ ಹೋಗ್ತಾ ಇದ್ದೀನಿ ಬಡವರೆಲ್ಲ ಬೈಲಲ್ಲಿ ಹೋಗ್ತಾರೆ ಹಂಗಾರೆ ನೀವು ಅದನ್ನ ರೆಕಾರ್ಡ್ ಮಾಡ್ಕೊಂಡು ಅವ್ರಿಗೆ ಅವಮಾನ ಮಾಡ್ದಂಗಲ್ಲ ಐ ಡೋಂಟ್ ನೋ ಐ ಡೋಂಟ್ ನೋ ಐ ಡೋಂಟ್ ನೋ ಯು ಥಿಂಕ್ ಕುಲ ಕುಲ ಕುಲವೆಂದು ಒಡೆದಾಡದಿರಿ ನಮ್ಮ ಕುಲೇ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ ಕುಲ ಕುಲ ಕುಲವೆಂದು ಒಡೆದಾಡದಿರಿ ಡದಿರಿ ನಿಮ್ಮನ್ನ ಇದು ಒಡೆದಾಡಕ್ಕೋಸ್ಕರನೇ ನೀ ಫುಲ್ಲು ಫುಲ್ಲು ಫುಲ್ ಸಿದ್ದರಾಮಯ್ಯ ಅಯ್ಯೋ ಜಾತಿಯನ್ನ ಹೆಸಲಿ ಫುಲ್ಲೊಬ್ರು ಪಿಂಡ ನಿಮ್ಮ ಒಬ್ಬ ಒಬ್ಬ ಪೊಲೀಸ್ ಆಫೀಸರ್ ಮಾಡಕ್ ಆಗ್ತಂತ ಕೆಲಸನ ಸಿದ್ದರಾಮಯ್ಯ ಮಾಡ್ತಾ ಇದಾರೆ ನಿಮ್ಮ ಎಂಟರ್ ಅಣೆಬರನ್ನ ತಗೊಂಡು ಏನ್ ಮಾಡ್ತಾರೋ ಗೊತ್ತಿಲ್ಲ ಕೊಡಿ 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 ಓಕೆ ಆಮೇಲೆ ಶೌಚಾಲಯ ಇದೆಯಾ ಓಕೆ ಮನೆಯಲ್ಲಿ ಎಷ್ಟು ಕೊಠಡಿ ಬೆಡ್ರೂಮು ಅಯ್ಯೋ ಈ ಬೆಡ್ರೂಮ್ ಯಾರು ಮಲಗ್ತಾರೆ ಅಂತ ಕೇಳಬೇಕು ನೀವು ಏನ್ ಮಾಡ್ತೀರಾ ಬೆಡ್ರೂಮ್ ಅಲ್ಲಿ ಅದನ್ನು ಕೇಳಿ ಪ್ಲೀಸ್ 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 ಕೇಳಿ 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 ಬೆಡ್ರೂಮ್ ಎಷ್ಟಿದೆ ಬಾತ್ರೂಮ್ ಎಷ್ಟಿದೆ ಬೆಡ್ರೂಮ್ ಎಷ್ಟಿದೆ ಗುರು ಬೆಡ್ರೂಮ್ ಅಲ್ಲಿ ಯಾರು ಮಲಕತ್ತಾರೆ ಮನೆಯಲ್ಲಿ ಇಂಟರ್ನೆಟ್ ಇದೆಯಾ ಮೊಬೈಲ್ ಇದೆಯಾ ಓಹ್ ಇದು ಬೇಕೇ ಬೇಕು ಬಿಡು ವಾಹನ ಇದ್ಯಾ ಸೈಕಲ್ ಬೈಕು ಕಾರು ಟ್ರ್ಯಾಕ್ಟ್ರು ಗುರು ಪ್ಲೇನ್ ಅಂತ ಕೇಳಿಲ್ಲ ಪ್ಲೇನ್ ಆ್ಯಡ್ ಮಾಡ್ರಿ ಗುರು ಹೆಲಿಕಾಪ್ಟರ್ ಆ್ಯಡ್ ಮಾಡಿ ನಮ್ಮ ಆ ಇವರು ಯಾರೋ ಆ ಯಾರೋ ರಾಜಕಾರಣಿಗಳು ಎಲ್ಲಾರ ಇದೆ ಮನೆ ಸತೀಶ್ ಹೊಳಿ ಹೊಸ ತಗೊಂಡಿದ್ದಾರೆ ಹೆಲಿಕಾಪ್ಟರ್ ಆ್ಯಡ್ ಮಾಡಿ ಪ್ರೈವೇಟ್ ಜೆಟ್ ಆ್ಯಡ್ ಮಾಡಿ ಗುರು ಇದನ್ನ ಯಾಕೆ ಆ್ಯಡ್ ಮಾಡಲ್ಲ ಆ್ಯಡ್ ಮಾಡಿ ಯಾಕೆ ಮನೆ ಸತೀಶ್ ಹೊಳಿ ತಗೊಂಡಿಲ್ವಾ ಆ ಆ ಕಾಲಮ್ ಏನ್ ಮಾಡ್ಬೇಕು ನಾವು ಅಂದ್ರೆ ಹೆಲಿಕಾಪ್ಟರ್ ಎಲ್ಲ ಬಚ್ಚ ಅಂದ್ರೆ ಶ್ರೀಮಂತರ ಶ್ರೀಮಂತರಲ್ಲ ಎಸ್ಕೇಪ್ ಬಡವ್ರ ಸೈಕಲ್ ಇದ್ರು ಕೂಡ ನಿಮ್ಗೆ ಲೆಕ್ಕಾಚಾರ ಕೊಡ್ಬೇಕು ಬರೀರಿ ಬಡೀರಿ ಯಾಕೆ ಡಿ ಕೆ ಹತ್ರ ಇಲ್ವಾ ಎಲ್ಲಾ ರಾಜಕಾರಣಿ ಆದ್ರೂ ಪ್ರೈವೇಟ್ ಪ್ರೈವೇಟ್ ಜೆಟ್ಗಳು ಹೆಲಿಕಾಪ್ಟರ್ ಗಳವೆ ಬರೀರಿ ಮೊನ್ನೆ ಸತೀಶ್ ತಗೊಂಡಿದಾರೆ ಹೆಲಿಕಾಪ್ಟರ್ ಬರೀರಿ ಆಪ್ಷನ್ ಓಕೆ ವಾಹನ ಇದೆಯಾ ಹೆಲಿಕಾಪ್ಟರ್ ಇದೆಯಾ ಪ್ರೈವೇಟ್ ಜೆಟ್ ಇದ್ಯಾ ಬರೀರಿಯ ಅದರಲ್ಲಿ ಗೊತ್ತಾಗ್ಲಿ ಎಲ್ಲಾರ್ಗು ಓಕೆ ಸೈಕಲ್ ಇದ್ಯಾ ಬೈಕ್ ಇದ್ಯಾ ಇದ್ಯಾ ಟ್ರ್ಯಾಕ್ಟರ್ ಇದೆಯಾ ಟ್ರಕ್ ಇದ್ಯಾ ಏರೋಪ್ಲೇನ್ ಇದ್ಯಾ ಎಲ್ಲ ಬರೀರಿ ಯಾಕೆ ಹೆಲಿಕಾಪ್ಟರ್ ಇದೆಯಲ್ಲ ಹೆಲಿಕಾಪ್ಟರ್ ಮನೆ ತಂದಿಲ್ಲ ಸತೀಶ್ ಸದಿ ಜಾರು ತರೀಯಾ ಡಿ ಕೆ ಹತ್ರ ಎರಡೋ ಮೂರಾವೆ ಬರೀರಿ ಆಪ್ಷನ್ ಅದೆಲ್ಲ ಬರೀಲಿ ಲೆಕ್ಕಾಚಾರ ಬರ್ಲಿ ಓಕೆ ರೇಷನ್ ಸಬ್ಸಿಡಿ ಸಿಗ್ತಾ ಇದ್ಯಾ ಸಿಕ್ಕಿಲ್ಲ ಏನ್ ಕೊಡ್ತೀರಾ ಎಪ್ಪತ್ತೆಂಟು ವರ್ಷದಿಂದ ನಿಮ್ ಯೋಗ್ಯತೆ ಇಷ್ಟೇನೇನೆ ನೀವೆಲ್ಲ ಸಾವಿರಾರು ಕೋಟಿ ಆಸ್ತಿ ಮಾಡಿದ್ರಾ ನಮ್ ಜನನೇ ಐದ್ ಕೆಜಿ ಹತ್ತು ಕೆಜಿಗೆ ಹಂಗೇ ಮುಡ್ಪಾಗಿಟ್ಟಿದ್ರ ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ವಸತಿ ಯೋಜನೆ ಲಾಭ ಪಡೆದಿದ್ದೀರಾ ಓ ಇವನ್ ಎರಡು ನಮ್ ಜಮೀರ್ದು ಹ ಒಂದ್ ಲಕ್ಷ ಕೊಟ್ರೆ ಫ್ರೀ ಮನೆ ಕೊಟ್ಟವ್ರೆ ಅದನ್ನು ಬರಿಬೋದಾ ಲಂಚ ಕೊಟ್ಟರದು ಲಂಚ್ ಡೀಟೇಲ್ಸ್ ಎಲ್ಲ ಬರ್ಸ್ಬೇಕು ನೀವು ಓಕೆ ವಿದ್ಯಾರ್ಥಿ ವೇತನ ಪಡೆದಿದ್ದೀರಾ ಓ ಓಕೆ ಎಜುಕೇಶನ್ ಸ್ಕಾಲರ್ಶಿಪ್ ತಗೊಳ್ತಾ ಇದ್ದೀರಾ ಅಂತ ಏನು ಅಂದ್ರೆ ಹೊಸ ಕಾಲೇಜ್ ಕಟ್ಸ್ತೀರಾ ಹಳೆ ಹಳೆ ಬಿದ್ದೋಗ ಶಾಲೆಗಳನ್ನೆಲ್ಲ ರಿಪೇರಿ ಮಾಡಿಸ್ತೀರಾ ಪ್ರೈವೇಟ್ ಕಾಲೇಜ್ ತರ ಮಾಡ್ತೀರಾ ಏನು ಮಾಡಲ್ಲ ಸುಮ್ನಿ ಏನಕ್ಕೆ ಗೆಣಸ್ ಕೇಳಕಾ ನೀವ್ ಇದನ್ನೆಲ್ಲ ಕೇಳ್ತಾ ಇರೋದು ಓಕೆ ಆಮೇಲೆ ಮೀಸಲಾತಿ ಲಾಭ ಪಡೆದಿದ್ದೀರಾ ಗೋವಿಂದ ಬರ್ಕಾಡ್ರಿ ಗುರು ಆರೋಗ್ಯ ಯೋಜನೆ ಲಾಭ ಇದ್ಯಾ ಎಲ್ಲಿ ಗುರು ಸಿದ್ದರಾಮಯ್ಯವ್ರೆ ಏನೋ ಆಸ್ಪತ್ರೆಗಳೇ ಇಲ್ಲ ಅಂದಮೇಲೆ ಲಾಭ ಇಲ್ ಬಡ್ಕಂತಾರೆ ಗೌರ್ಮೆಂಟ್ ಆಸ್ಪತ್ರೆಗವ್ರೆ ಸತ್ತೋಗ್ತಾರೆ ಪ್ರೈವೇಟ್ ಆಸ್ಪತ್ರೆಗವ್ರೆ ಕಿಡ್ನಿ ಮಾರ್ಬಿಟ್ಟು ಬಿಲ್ ಕಟ್ಟಬೇಕು ಎಲ್ಡೂ ಇದೆ ಸ್ಕೀಮು ಓಕೆ ಮನೆಯಲ್ಲಿ ವಿಧವೆ ಅಯ್ಯೋ ದೇವ್ರೆ ಮನೆಯಲ್ಲಿ ವಿಧವೆ ಇದಾರ ಏನಿದು ಏನಿಕ್ಕಿದು ಏನ ಏನೋ ಬೆನಿಫಿಟ್ ಕೊಡ್ತೀರಾ ಓಕೆ ವಿಧವೆ ಹೆಣ್ಮಕ್ಳಾಯ್ತು ಅಕಸ್ಮಾತ್ ಗಂಡ್ಸ್ಗೆ ಎಂಡಿ ಸುತ್ತೋಗಿದ್ರೆ ವಿಧವಾ ಇದಾನ ಅದನ್ನು ತಾನೆ ವಿಧವೇ ಇದ್ಮಕ್ಳ ಯಾಕೆ ಏನೇ ಕೇಳ್ತೀರಾ ಗಂಡ್ ಮಕ್ಕಳನ್ನು ಕೇಳಿ ಎಷ್ಟೋ ಜನ ಗಂಡ್ಮಕ್ಳಿಗೆ ಹೆಂಡ್ರು ಸತ್ತೋಗಿರ್ತಾರೆ ಅದನ್ನು ಕೇಳ್ಬೋದಲ್ಲ ಮನೆಯಲ್ಲಿ ವಿಧವಾ ಇದಾನ ಓಕೆ ಏನೋ ಅಂಗವಿಕಲರ್ ಇದೆಯಾ ಗೊತ್ತಿಲ್ಲ ಗುರು ನಮ್ದು ಒಂಥರ ಸೊಸೈಟಿನೇ ಆಗಿದೆ ಏನ್ ಹೇಳೋಣ ಗುರು ನಾವು ಭ್ರಷ್ಟಾಚಾರ ಯಾವ ಮಟ್ಟಕ್ಕಿದೆ ಅಂತಂದ್ರೆ ಏನೋ ಹ್ಯಾಂಡಿಕ್ಯಾಪ್ಸ್ ಇದಾರಾ ಅಂತ ಕೇಳ್ತಾರೆ ಏನೋ ಕೊಡ್ಕೊಂಬೋದು ಹಿರಿಯರ ನಾಗರಿಕರು ಅರವತ್ತಕ್ಕೂ ಹೆಚ್ಚು ಇರೋರು ಓಹೋ ಅಂದ್ರೆ ಅವ್ರಿಗೆನ ಏನೋ ಹಾಕಿ ಫೈ ಅಂತ ಕಲಸಿ ಬಿಡಕ ಹಿರಿಯರು ಹಿರಿಯರ ಬಗ್ಗೆ ಡೀಟೇಲ್ಸ್ ಓಕೆ ಯುವಕರು ಹದಿನೈದರಿಂದ ಇಪ್ಪತ್ತೈದು ವಯಸ್ಸಿರೋ ಎಷ್ಟು ಜನ ಇದಾರೆ ಅಂತ ಏನಕ್ಕೆ ಡ್ರಗ್ ಚೆನ್ನಾಗಿ ತಗೊಳ್ಳಿ ಅಂತ ಹೆಂಗಿರು ನಿಮ್ ಪೊಲೀಸರೆಲ್ಲ ಎಲ್ಲ ಮಾಡ್ತಾರೆ ಓಹೋ ಡ್ರಗ್ಗಿನ ಸರ್ವೆ ಅಂದ್ರೆ ಡ್ರಗ್ವರ್ಕು ಬಿಡೋದು ಏ ಈ ತರ ಎಲ್ಲ ಹುಡುಗರು ಇದಾರೆ ಇವರಿಗೆಲ್ಲ ಡ್ರಗ್ ಮಾಡ್ಕೊಳ್ಳಿ ಅಂತ ಮಾಡ್ತಾವ್ರಲ್ಲ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ಗಳು ಎಂತ ಕಮ್ಮಿನ ಓಕೆ ಯಾವುದೇ ಸಾಮಾಜಿಕ ಸಂಘ ಸಂಸ್ಥೆಯಲ್ಲಿ ಸೇರಿದ್ದೀರಾ ಆರ್ ಎಸ್ ಎಸ್ ಅಲ್ಲಿ ಇಡ್ತಾರೆ ಯಾವ್ದಾದ್ರೆ ಇಡ್ತಾರೆ ಅದೆಲ್ಲ ಬರೀಬೇಕಾ ಆಯ್ಕೆ ಏನೋ ಬರ್ಕೊಳ್ಳಿ ನನ್ಗೇನು ಸಮಸ್ಯೆ ಇಲ್ಲ ಮನೆಯಲ್ಲಿ ನೊಂದಾಯಿತ ಮತದಾರರು ಎಷ್ಟಿದ್ದಾರೆ ಓಹೋ ನಿಮ್ಗೆ ಓಟ್ ಬೇಕಲ್ವಾ ಓಹೋ ಅದು ಜಾತಿ ಹೆಸರು ಅದನ್ನು ಸ್ಕೀಮು ಓಕೆ ಜಾತಿ ಆಧಾರದ ಮೇಲೆ ಭೇದ ಭಾವ ಅನುಭವಿಸಿದ್ದೀರಾ ಹಂಡ್ರೆಡ್ ಪರ್ಸೆಂಟ್ ಅನುಭವಿಸ್ತಾರೆ ನೀವ್ ಮಾಡ್ತೀರಾ ಅದನ್ನ ಹಂಡ್ರೆಡ್ ಪರ್ಸೆಂಟ್ ವರ್ಷಾನುಗಟ್ಲೆ ಸಾವಿರಾರು ವರ್ಷದಿಂದ ಅದನ್ನೆಲ್ಲ ಅನುಭವಿಸ್ತಿದ್ದಾರೆ ಜಾತಿ ಕುಲ ಕುಲ ಕುಲವೆಂದು ಒಡೆದಾಡದಿರಿ ನನ್ನ ನಿಮ್ಮ ಕುಲದ ನೆಲೆಯ ನೀನಾದರೂ ಬಲ್ಲಿರ ಬಲ್ಲಿರ ಆಯ್ತು ಗುರು ಜಾತಿ ಸಮೀಕ್ಷೆಯಿಂದ ನಿಮಗೆ ಏನ್ ಪ್ರಯೋಜನ ಗುರು ನೀವ್ ಹೇಳ್ಬೇಕಾಗಿರೋದು ಸಿದ್ದರಾಮಯ್ಯ ಸರ್ಕಾರ ಹೇಳ್ಬೇಕಾಗಿರೋದು ಗುರು ನಾವುಗಳು ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದು ಜಾತಿ ಗಣತಿ ತರ ಕಾಣಿಸ್ತಾ ಇಲ್ಲ ಗುರು ಇದನ್ನ ನಿಮ್ಮ ಎಂಟರ್ ಹಣೆ ಬರ ಎಂಟಾರ್ ಇನ್ಫಾರ್ಮೇಶನ್ ಕಿತ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ನಾಳೆ ದಿವಸ ಇದನ್ನು ಪೊಲೀಸರು ದುರ್ಬಳಕೆ ಮಾಡ್ಕೊಂಬೋದಪ್ಪ ನಿಮಗೆ ಇವಾಗ ಕಾಂಗ್ರೆಸ್ ಸರ್ಕಾರ ಇದೆ ಮೇಲೆ ಫಿಕ್ಸ್ ಮಾಡೋಕೆ ಈ ಮಾಹಿತಿಯನ್ನ ಪೊಲೀಸರು ಬಳಸ್ಕೊಬೋದು ಹಿಂಗಿನ್ನೂ ಫಿಂಗರ್ ಪ್ರಿಂಟ್ ಇದೆ ನಿಮ್ದೊಂದು ಫಿಂಗರ್ ಪ್ರಿಂಟ್ ಅನ್ನ ಬಯಾಲಜಿಕಲ್ ಟೋಕನ್ ಹಾಕೊಂಡು ತಗೊಂಡಾಗೆಲ್ಲ ಮೆತ್ತಿ ನಿಮ್ಮನ್ನ ಫಿಕ್ಸ್ ಮಾಡ್ಬೋದಲ್ವಾ ಈ ಮಾಹಿತಿ ಎಲ್ಲ ಸರ್ಕಾರ ತಗೊಂಡು ಕೊಡದಾದ್ರೂ ಏನು ಏನಿಲ್ಲ ಒಂದು ಚೆಂಬು ಅಲ್ಲ ಗುರು ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಇಡೀ ಬ್ಲೂ ಪ್ರಿಂಟ್ ಅನ್ನ ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಕಾರ ಸ್ವಲ್ಪ ಯೋಚನೆ ಮಾಡಿ ಇದನ್ನ ಯಾವ ಸ್ವಾಮೀಜಿಗಳು ಕೇಳ್ತಾ ಇಲ್ಲ ಯಾವ ಸಂಘಟನೆಗಳು ಕೇಳ್ತಾ ಇಲ್ಲ ಯಾವ ಯಾವ ಸಮುದಾಯದವ್ರು ಕೇಳ್ತಾ ಇಲ್ಲ ಇದೆಲ್ಲ ಯಾಕೆ ಬೇಕು ಸರ್ಕಾರಕ್ಕೆ ಅರವತ್ತು ಪಾಯಿಂಟ್ ಜಾತಿಯನ್ನ ಒಂದ್ ಹೆಸರು ಬಿಟ್ಟು ಇನ್ನೆಲ್ಲಾ ಕೇಳ್ತಾ ಇದಾರೆ ಏನಕ್ಕೆ ಟಾಯ್ಲೆಟ್ ಹೋಗೋದ್ ಕೇಳಿಲ್ಲ ದಿನ ಎಷ್ಟು ಟಾಯ್ಲೆಟ್ ಹೋಗ್ತೀರಾ ಎಷ್ಟು ಸತಿ ಎಷ್ಟು ಸತಿ ಯೂರಿನ್ ಮಾಡ್ತೀಯಾ ಎಷ್ಟು ಸತಿ ಉದು ಉಗಿತಿಯಾ ಇದೊಂದು ಕೇಳಿಲ್ಲ ಗುರು ಆಮೇಲೆ ಎಷ್ಟು ಸತಿ ಉಸಿರಾಡ್ತೀಯಾ ಏನೋ ಕೇಳಿಲ್ಲ ಗುರು ಕೇಳಿದ್ರು ಕೇಳಬಹುದು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಏನಂತ ಅಂತ ಹೇಳಕ್ ಆಗಲ್ಲ ಈಸ್ ವೆರಿ ವೆರಿ ಬ್ರಿಲಿಯಂಟ್ ಅಂಡ್ ಕ್ಲೆವರ್ ಅಂತ ಹೇಳುತ್ತಾ ನನಗ್ ಗೊತ್ತಿಲ್ಲ ಇದೆಲ್ಲ ಏನ್ ಕೇಳ್ತಾ ಇದಾರೆ ಅಂತ ಒಂದಂತೂ ನಿಜ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಮ್ಮ ಮನೆ ಹತ್ರನೇ ಆಧಾರ್ ಬಿಲ್ಡಿಂಗ್ ಇರೋದು ಎಂಟೈರ್ ಆಧಾರ್ ಆಧಾರ್ ಡೇಟಾಬೇಸ್ ಅನ್ನ ಹಾರ್ಡ್ ಡಿಸ್ಕ್ ಗಳನ್ನ ಕದ್ಕೊಂಡು ಹೋದ್ರು ಕೊಡಗೇಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎಫ್ಐ ಆರ್ ಆಯ್ತು ಏನೂ ಮಾಡ್ಲಿಲ್ಲ ಯಾರನ್ನೂ ಹುಡುಕ್ಲಿಲ್ಲ ಇವ್ರು ನಮ್ಮ ಡೇಟಾ ಆಧಾರ್ ಡೇಟಾಬೇಸ್ ಅನ್ನ ಕದ್ಕೊಂಡು ಹೋಗಿದ್ದಕ್ಕೆ ಎಫ್ಐ ಆರ್ ಆಗಿದೆ ಸಿ ಐ ಡಿ ಟ್ರಾನ್ಸ್ಫರ್ ಆಯ್ತು ಮೂರು ವರ್ಷ ಆದ್ರೂ ಯಾರನ್ನೂ ಹುಡುಕಿಲ್ಲ ಅಲ್ಲಿ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ಹಾರ್ಡ್ ಡಿಸ್ಕ್ ಗಳನ್ನ ದೇಪ್ಕೊಂಡು ಹೊಲ್ಟೋದ್ರು ನನಗ್ ಗೊತ್ತಾಗಿದ ಮಾಹಿತಿ ಪ್ರಕಾರ ಐವತ್ತು ಸಾವಿರ ಕೋಟಿಗೆ ಡೇಟಾಬೇಸ್ ಯಾರೋ ಮಾರ್ಕೊಂಡ್ರು ಬ್ಲಾಕ್ ವೆಬ್ ಅಲ್ಲಿ ಅಂತ ನನಗೆ ಯಾರೋ ಹೇಳಿದ್ರು ಈ ಡೇಟಾಬೇಸನ್ನು ಅಷ್ಟೇ ಯಾರಾದ್ರೂ ಕದ್ಕೊಂಡ್ರೆ ಸರ್ಕಾರ ಕಾಂಪನ್ಸೇಷನ್ ಕೊಡುತ್ತಾ ಆಮೇಲೆ ಕದಿಯಲ್ಲ ಇದನ್ನ ಹ್ಯಾಕ್ ಆಗಲ್ಲ ಈ ಇನ್ಫಾರ್ಮೇಶನ್ ಅಂತ ಹೇಳಿದ್ರು ಗ್ಯಾರಂಟಿ ಕೊಡಕಾಗತ್ತ ಜಾತಿ ಗಣತಿ ಅನ್ನೋ ಹೆಸರಲ್ಲಿ ಇಷ್ಟೆಲ್ಲಾ ಬ್ಲೂ ಪ್ರಿಂಟ್ ಅನ್ನ ನಿಮ್ಮ ಮಾಹಿತಿಯನ್ನ ತಗೊಳ್ತಾ ಇರುವಂತ ಸರ್ಕಾರ ನಾಳೆ ದಿವಸ ಎಲೆಕ್ಷನ್ ಅಲ್ಲಿ ಏನಾದ್ರು ಗೇಮ್ ಆಡಕ್ಕೆ ಇದನ್ನ ಬಳಕೆ ಮಾಡ್ಕೊಳ್ತದ ನಿಮ್ಮನ್ನ ಫಿಕ್ಸ್ ಮಾಡೋಕೆ ಪೊಲೀಸರನ್ನ ಬಳಕೆ ಮಾಡ್ಕಂತದ ಈ ಡೇಟಾ ದುರುಪಯೋಗ ಆಗಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಆಮೇಲೆ ಈ ಡೇಟಾಬೇಸ್ ಕಲೆಕ್ಟ್ ಮಾಡೋದ್ರಿಂದ ಸಾರ್ವಜನಿಕರಿಗೆ ಏನ್ ಲಾಭ ಏನು ಗರು ಅದನ್ನ ಸಿದ್ದರಾಮಯ್ಯನವ್ರು ಹೇಳ್ಬೇಕು ಅಂತ ಹೇಳುತ್ತಾ ಲೈವ್ ಲೈವ್ನ ಮುಗಿಸ್ತಾ ಇದ್ದೀನಿ ನಿಮ್ಗೋಸ್ಕರ ನಿಮಗಾಗಿ ಈ ಜಗದೀಶ್ ಈ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಜಾತಿ ಗಣತಿಯನ್ನ ಹೆಸರಲ್ಲಿ ಇಷ್ಟು ದೊಡ್ಡ ಲಿಸ್ಟ್ ಅನ್ನ ಸಿದ್ದರಾಮಯ್ಯ ಸರ್ಕಾರ ತಗೊಳ್ತಾ ಇದೆಯಲ್ಲ ತಗೊಂಡೋಗಿ ಯಾರಾದ್ರೂ ಹ್ಯಾಕ್ ಮಾಡ್ಕೊಂಡ್ಬಿಟ್ರೆ ಈ ಡೇಟಾಬೇಸು ಸುರಕ್ಷಿತ ಅಂತ ಏನ್ ಗ್ಯಾರಂಟಿ ಈ ಡೇಟಾಬೇಸು ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬಂದವರು ಪೊಲೀಸ್ ಇಲಾಖೆಯವರು ಇದನ್ನ ದುರುಪಯೋಗ ಮಾಡ್ಕೊಳ್ಳೋಲ್ಲ ಅಂತ ಏನ್ ಗ್ಯಾರಂಟಿ ಇದು ಒಂದು ರೀತಿಯ ಒಂದು ಸಾವಿರ ಪೊಲೀಸ್ ಸ್ಟೇಷನ್ ಅವರು ಐ ಡಿ ಅವರು ಸಿಬಿಐ ಅವರು ಮಾಡಕ್ ಕೆಲಸನ ಬ್ರೈನ್ ಉಪಯೋಗಿಸಿ ಸಿದ್ದರಾಮಯ್ಯ ಅವರು ಮಾಡ್ತಾ ಇದಾರೆ ಏನಕ್ಕೆ ಮಾಡ್ತಾ ಇದಾರೆ ಇದರ ಉದ್ದೇಶ ನನಗಂತೂ ಗೊತ್ತಿಲ್ಲ ಬಟ್ ದುರುದ್ದೇಶ ಇದ್ರೆ ಅಂತ ಖಂಡಿತವಾಗಿ ನೀವೆಲ್ಲ ಯೋಚನೆ ಮಾಡಬೇಕಾದಂತ ಸಮಯ ಅಂತ ಹೇಳುತ್ತಾ ಜಾತಿ ಗಣಿತಿಯನ್ನು ಹೆಸರಲ್ಲಿ ಸಿಕ್ಸ್ಟಿ ಕ್ವಶನರಿ ಡೀಟೇಲ್ಸ್ ಅನ್ನ ನಿಮ್ಮ ಎಂಟೈರ್ ಬ್ಲೂ ಪ್ರಿಂಟ್ ಅನ್ನ ತಗೊಂಡೋಗಿ ಎಲ್ಲಾರು ಆಕ್ಟ್ ಮಾಡ್ಬಿಟ್ರೆ ನೋ ಮಾರಾಟ ಮಾಡ್ಬಿಟ್ರೆ ನೋ ಏನ್ ಮಾಡ್ಕೊತೀರಾ ಗುರು ಅಥವಾ ಇದೇ ಪೊಲೀಸರು ನಿಮ್ಮ ಡೀಟೇಲ್ಸ್ ಅನ್ನ ದುರುಪಯೋಗ ದುರುಪಯೋಗ ಮಾಡ್ಕೊಳ್ಳಲ್ಲ ಅಂತ ಏನ್ ಗ್ಯಾರಂಟಿ ಗುರು ಜಾತಿನೇ ನಮ್ದವ್ರು ಇದಾರೆ ಧರ್ಮನೇ ನಮ್ದವ್ರಿದ್ದಾರೆ ಅವರು ಇಂಡಿಯನ್ ಅನ್ಕೊಂತಾರೆ ಕೆಲವ್ರು ಹೇಳ್ತಾರೆ ನನ್ಗೆ ಜಾತಿ ಧರ್ಮದ ಬಗ್ಗೆ ನಂಬಿಕೆನೇ ಇಲ್ಲ ಅಂತ ಅಂತವ್ ಏನ್ ಮಾಡ್ತೀರಾ ಇಷ್ಟು ದೊಡ್ಡ ಕ್ವಶನ್ಯರ್ ಸರ್ಕಾರದ ಬಳಿ ಕರೆಕ್ಟ್ ಆಗಿ ದುರುಪಯೋಗ ಆಗಲ್ಲ ಅಂತ ಏನ್ ಗ್ಯಾರಂಟಿ ಇದೆ ನಿಮಗ ಬಿಟ್ಟಿದ್ದು ಗುರು ಕೊಡಂಗಿರೆ ಕೊಟ್ಕಳಿ ಗುರು ನಾನು ಕರೋನಾ ವ್ಯಾಕ್ಸಿನೇಷನ್ ಬಂದಾಗ ತಗೊಂಡಿಲ್ಲ ಗುರು ಏನಕ್ಕೆ ಅಂತಂದ್ರೆ ಅದ್ರಲ್ಲಿ ಏನೋ ಡೀಲ್ ಇರ್ತದೆ ಅಂತ ನಾನು ತಗೊಂಡಿಲ್ಲ ತಗೊಂಡಿದ್ದವರೆಲ್ಲ ಅನುಭವಿಸ್ತಾ ಇದಾರೆ ಇದು ಕೂಡ ಡೇಟಾ ಬೇಸ್ ಸ್ಕ್ಯಾಮ್ ಇದು ನನ್ ತಿಳಿದ ಮಟ್ಟಿಗೆ ಯೋಚನೆ ಮಾಡಿ ಇವು ನೀವು ಜಾತಿ ಧರ್ಮ ಅಂತ ಇವರೆಲ್ಲ ಉಮಿಸ್ತಾರೆ ಬಟ್ ಈ ಡೇಟಾ ಬೇಸ್ ಯಾವ್ದು ಆಧಾರ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ಆಧಾರ್ ಕೂಡ ಬೆಸ್ಟ್ ಎಕ್ಸಾಂಪಲ್ ಏನಕ್ಕೆ ಅಂತಂದ್ರೆ ಆಧಾರ್ ಡೇಟಾಬೇಸ್ಗಳು ಕೂಡ ಸಾಕಷ್ಟು ಬಾರಿ ಹ್ಯಾಕ್ ಆಗಿದೆ ಬ್ಲಾಕ್ ವೆಬ್ ಅಲ್ಲಿ ಮಾರಾಟ ಆಗಿದೆ ಅಂತ ಮಾಹಿತಿ ಇದೆ ಇದು ಮಾರಾಟ ಆಗಲ್ಲ ದುರುಪಯೋಗ ಆಗಲ್ಲ ಪೊಲೀಸರು ದುರುಪಯೋಗ ಮಾಡ್ಕೊಳ್ಳಲ್ಲ ರಾಜಕಾರಣಿಗಳಿಗೆ ಈ ಡೇಟಾಬೇಸ್ನ ದುರುಪಯೋಗ ಮಾಡ್ಕೊಳ್ಳಲ್ಲ ಎಲೆಕ್ಷನ್ ಅಲ್ಲಿ ಟ್ಯಾಂಪರಿಂಗ್ ಮಾಡಕ್ಕೆ ಇದಕ್ಕೆ ಯಾಕೆ ಬಳಸಕ್ಕಾಗಲ್ಲ ಇದೆಲ್ಲಾ ಪ್ರಶ್ನೆಗಳು ನಿಮ್ ಮುಂದೆ ಇಡುತ್ತಾ ಈ ಡೇಟಾಬೇಸ್ ಕೊಡೋದಿಂದ ನಿಮ್ಗೆ ಏನ್ ಲಾಭ ಮೊದಲು ಅದನ್ನ ಕೇಳಿ ಆಮೇಲೆ ಇಷ್ಟು ಡೇಟಾಬೇಸು ಸುರಕ್ಷಿತನ ಅಲ್ಲ ಅಂತ ಕೇಳಿ ಅಕಸ್ಮಾತ್ ಇದೆ ಹ್ಯಾಕ್ ಆದ್ರೆ ನಿಮಗೆ ಏನ್ ಕಾಂಪನ್ಸೇಷನ್ ಸರ್ಕಾರ ಕೊಡುತ್ತೆ ಅದನ್ನ ಕೇಳಿ ಆಮೇಲೆ ಇದು ಸುರಕ್ಷಿತವಾಗಿ ಸರ್ಕಾರದ ಬಳಿ ಇರ್ಲಿ ಇದೆಯಾ ಅಂತ ಹೇಳೋದಕ್ಕೆ ಗ್ಯಾರಂಟಿ ಏನಿದೆ ಅಂತ ಅಂತ ಕೇಳಿ ಅಕಸ್ಮಾತ್ ಗ್ಯಾರಂಟಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಆಧಾರ್ ಬಿಲ್ಡಿಂಗ್ ಅಲ್ಲಿ ಎಂಟೈರ್ ಆರ್ ಡಿಸ್ಕ್ ಗಳನ್ನ ಡಾಟಾಬೇಸ್ ಅನ್ನ ಕದ್ಕೊಂಡು ಹೋದ್ರು ಅವ್ರನ್ನ ಯಾಕೆ ಹಿಡಿದಿಲ್ಲ ಅಂತ ಅದನ್ನು ಕೇಳಿ ಏನೇ ಸ್ನೇಹಿತರೆ ಇದು ನನ್ನ ಪ್ರಕಾರ ಒಂದು ದೊಡ್ಡ ಸ್ಕ್ಯಾಮ್ ಬಿ ಕೇರ್ಫುಲ್ ನೀವು ಮಾಡ್ಬೇಕಾ ಮಾಡ್ಕೊಂಡು ಹೋಗಿ ನಾನ್ ಐ ಎಂ ನಾಟ್ ಐ ವಿಲ್ ನಾಟ್ ಅಬೋಸ್ ಬಟ್ ಡೇಟಾ ಬೇಸ್ ಮಾತ್ರ ನಿಮ್ಮ ನಿಮ್ಮ ಕೃತಿಯಕ್ಕೆ ತಗೊಂಬತ್ತಾರ ಒಂದ್ ದಿವಸ ಸರ್ಕಾರ ಥ್ಯಾಂಕ್ ಯು